Praise the Lord.
ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ದೇವರ ಮಕ್ಕಳೇ, ದೇವರು ನಮ್ಮನ್ನು ಎಷ್ಟು ಪ್ರೀತಿಸುತ್ತಾರೆ ಎಂಬುದು ನಮಗೆ ಚೆನ್ನಾಗಿ ಗೊತ್ತುಂಟು. ಪ್ರಿಯರೇ, ದೇವರನ್ನು ಆಶ್ರಯಿಸಿಕೊಳ್ಳುವಾಗ, ದೇವರನ್ನು ಪ್ರೀತಿಸುವ ಮಕ್ಕಳು ದೇವರನ್ನು ಆಶ್ರಯಿಸಿಕೊಳ್ಳುವಾಗ ದೇವರು ಮಾಡುವಂತಹ ಮಹತ್ಕಾರ್ಯ ಅತಿ ಶ್ರೇಷ್ಠಕರವಾದದ್ದು. ಯಾರಿಂದಲೂ ಸಹ ಅದನ್ನು ಮರೆಯಲು ಅಸಾಧ್ಯವಾದಂಥದ್ದು. ನೋಡಿ, ಈ ಬೆಳಗಿನ ಜಾವದಲ್ಲಿ ನಾವೆಲ್ಲರೂ ಪ್ರಾರ್ಥಿಸುತ್ತಾ ಇದ್ದೇವೆ. ಈ ಚಿಂತನೆಯಲ್ಲಿ ಚಿಂತನಾ ಶಬ್ದವನ್ನ ಆಲಿಸುತ್ತಾ ಇದ್ದೇವೆ. ಎಷ್ಟೋ ಜನ ರಾತ್ರಿ ಮಲಗಿದರು, ಗಂಡನೊಡನೆ, ಮಕ್ಕಳೊಡನೆ, ಹೆಂಡತಿಯೊಡನೆ, ಒಡ ಹುಟ್ಟಿದವರೊಡನೆ, ಕುಟುಂಬದವರೊಡನೆ ಮಲಗಿದರು. ಎಷ್ಟೋ ಜನ ಮಲಗಿದರು, ಆದರೆ ಈ ಬೆಳಗಿನ ಜಾವವನ್ನು ನೋಡಲಿಲ್ಲ. ಹಾಗೆಯೇ ಮರಣಾವಸ್ಥೆಗೆ ಹೋದರು. ಎಷ್ಟೋ ಜನ ಪ್ರಯಾಣದಲ್ಲಿ ಹೋದರು, ಎಷ್ಟೋ ಜನ ಹಿಂತಿರುಗಲಿಲ್ಲ, ಎಷ್ಟೋ ಜನ ಆಸ್ಪತ್ರೆಗೆ ಹೋದರು, ಎಷ್ಟೋ ಜನ ಮನೆಗೆ ಬರಲೇ ಇಲ್ಲ, ಶವವಾದರು. ಎಷ್ಟೋ ಜನ ನಾವು ನೋಡುತ್ತೇವೆ, ನಿನ್ನೆ ಚೆನ್ನಾಗಿದ್ದರು, ರಾತ್ರಿ ನಮ್ಮೊಟ್ಟಿಗೆ ಚೆನ್ನಾಗಿ ಮಾತನಾಡಿದರು, ಈ ಬೆಳಿಗ್ಗೆ ಅವರಿಗೆ ಮಾತನಾಡಲಾಗುತ್ತಾ ಇಲ್ಲ, ಎದ್ದು ನಡೆಯಲಾಗುತ್ತಾ ಇಲ್ಲ, ಪಾರ್ಶ್ವವಾಯು ರೋಗಿಯಾಗಿ ಹೋದರು, ಕೈಕಾಲುಗಳು ಬಿದ್ದು ಹೋಯಿತು. ಎಷ್ಟೋ ಜನ ಕೋಮಾ ಸ್ಟೇಜ್ಗೆ ಹೋಗಿಬಿಟ್ರು, ಎಷ್ಟೋ ಜನ ದರಿದ್ರರಾಗಿ ಹೋದರು, ಕೋಟ್ಯಾಧೀಶ್ವರರು ಪಾಪರಾಗಿ ಹೋದರು, ಎಷ್ಟೋ ಜನ ಅಂಗವಿಕಲಗಳಾಗಿ ಹೋದರು. ಆದರೆ ನಿನ್ನ ದೇವರು ನಿನ್ನನ್ನು ಪ್ರೀತಿಸುವ ಕಾರಣ ಈ ಬೆಳಗಿನ ಜಾವದಲ್ಲಿಯೂ ನೀನು ಸುಂದರವಾಗಿದ್ದೀಯ. ನಿನ್ನ ದೇಹದಲ್ಲಿ ಯಾವ ಕುರುಹುಗಳು ಬರಲಿಲ್ಲ. ನಿನ್ನ ಹೆಂಡತಿ, ಮಕ್ಕಳು, ಕುಟುಂಬದೊಡನೆ ನೀನು ಸಂತೋಷವಾಗಿ ಜೀವಿಸುತ್ತಾ ಇದ್ದೀಯ. ಕಣ್ಣು ತೆರೆದು ಈ ಲೋಕವನ್ನು ನೋಡುತ್ತಾ ಇದ್ದೀಯ. ಏನು ಕಾರಣ ನನ್ನ ಸಹೋದರ ಸಹೋದರಿ? ನೀನು ಎಷ್ಟೇ ಕೊರತೆಗಳನ್ನು ಇರಬಹುದು, ಎಷ್ಟೇ ಕೊರತೆಗಳನ್ನು ಹೇಳಬಹುದು ಮತ್ತೊಬ್ಬರನ್ನು ಕುರಿತು, ಅಥವಾ ನೀನು ಎಷ್ಟೇ ಮಾಡಿರಬಹುದು, ಆದರೂ ದೇವರು ನಿನ್ನ ಕ್ಷಮಿಸಿ ಪ್ರೀತಿಸುತ್ತಿರುವುದನ್ನು ಮರೆತು ಬಿಟ್ಟೆಯಾ? ಯೋಚಿಸು, ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಒಂದು ಪಕ್ಷ ನೀನು ಒಂದು ಅಂಗವಿಕಲನಾಗಿ ಹೋಗಿದ್ದರೆ, ಒಂದು ಪಾರ್ಶ್ವವಾಯು ರೋಗಿ ಆಗಿ ಹೋಗಿದ್ದರೆ, ಅಥವಾ ಈ ಬೆಳಿಗ್ಗೆ ನೀನು ನಿನ್ನ ಮನೆಯನ್ನೇ ನೋಡದೆ ಹೋಗಿದ್ದರೆ, ನನ್ನ ಹಣ, ನನ್ನ ಆಸ್ತಿ, ನನ್ನ ಅಂತಸ್ತು ಎಂದು ಮೆಲುಕು ಹಾಕುವಂತ ನೀನು ಈ ಬೆಳಿಗ್ಗೆ ನಿನ್ನ ಪ್ರಾಣವನ್ನೇ ಕಳೆದುಕೊಂಡಿದ್ದರೆ, ನಿನ್ನ ಹಣವನ್ನು ನೀನೇ ರುಜು ಮಾಡಿ ತೆಗೆದುಕೊಳ್ಳಲಾಗದೆ ಹೋದರೆ ಏನು ಪ್ರಯೋಜನ? ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ದೇವರೆಷ್ಟು ಪ್ರೀತಿ ಸ್ವರೂಪಿ.
ಆ ದೇವರು ಎಷ್ಟು ನಿನ್ನನ್ನು ಸಂರಕ್ಷಿಸುತ್ತಾ ಇದ್ದಾರೆ. ಎಷ್ಟು ಬಾರಿ ನೀನು ಅಪಘಾತದಿಂದ ತಪ್ಪಿಸಿಕೊಳ್ಳುವಂತೆ ದೇವರು ನಿನ್ನ ಮೇಲೆ ಕರುಣೆ ತೋರಿದ್ದಾರೆ. ಎಷ್ಟು ಬಾರಿ ಜನರು ನಿನ್ನ ಮೇಲೆ ಆಕ್ರಮಣ ಮಾಡುವಾಗ, ಒಡೆಯಲು ಬರುವಾಗ ನಿನ್ನನ್ನು ಕಾದು ಸಂರಕ್ಷಿಸಿದ್ದಾರೆ. ಎಷ್ಟು ಬಾರಿ ನಿನಗೆ ಅಪಘಾತಗಳು ಸಂಭವಿಸಿದರೂ ಸಹ ನೀನು ಇಂದಿಗೂ ಸಹ ನಡೆಯುವಂತೆ, ನುಡಿಯುವಂತೆ, ಕ್ರಿಯೆ ಮಾಡುವಂತೆ ಮಾಡಿದ್ದಾರೆ. ಚಿಂತಿಸು ನನ್ನ ಸಹೋದರ ಸಹೋದರಿ, ನಿನ್ನ ದೇವರು ನಿನ್ನೊಂದಿಗೆ ಇರುವುದರಿಂದ ಅಲ್ಲವೇ? ಇಲ್ಲದಿದ್ದರೆ ನಿನ್ನ ಕಾಲುಗಳು ಹೋಗಿರಬಹುದು, ನಿನ್ನ ಕಣ್ಣುಗಳು ಹೋಗಿರಬಹುದು, ನಿನ್ನ ಕೈಗಳು ಹೋಗಿರಬಹುದು, ನೀನು ಮೂಕನಾಗಿರಬಹುದು, ಅಥವಾ ನೀನು ಕೋಮಾ ಸ್ಟೇಜ್ನಲ್ಲಿ ಮರಣಶೈಲಿ ಕುಳಿತುಕೊಂಡಿದ್ದಿರಬಹುದು. ಆದರೆ ಯಾಕೆ ದೇವರು ನಿನ್ನನ್ನು ಆ ಅವಸ್ಥೆಗೆ ಬಿಡಲಿಲ್ಲ? ದೇವರು ನಿನ್ನನ್ನು ಪ್ರೀತಿಸುತ್ತಾ ಇದ್ದಾರೆ. ದೇವರಿಗೆ ನಿನ್ನ ಅವಶ್ಯಕತೆ ಇದೆ. ನೀನು ಈ ಲೋಕಕ್ಕೆ ಬೇಕು. ನೀನು ಈ ಲೋಕದಲ್ಲಿ ಕ್ರಿಸ್ತನವನಾಗಿ ಜೀವಿಸಬೇಕು, ಪ್ರಾಮಾಣಿಕನಾಗಿ ಜೀವಿಸಬೇಕು, ವಿಶ್ವಾಸಿಯಾಗಿ ಜೀವಿಸಬೇಕು, ಪ್ರಭುವಿಗೆ ಸಾಕ್ಷಿಯಾಗಿ ಜೀವಿಸಬೇಕು ಎಂಬುದೇ ಪ್ರಿಯ ಸಹೋದರ ಸಹೋದರಿ. ಚಿಂತಿಸು, ಚಿಂತಿಸು, ನಿನ್ನ ಜೀವನಾವಧಿಯನ್ನು ಚಿಂತಿಸು. ನಿನಗೇನೇ ಇರಬಹುದು, ಸಮಾಧಾನವಿಲ್ಲದಿದ್ದರೆ ಏನು ಪ್ರಯೋಜನ? ಏನೇ ಇರಬಹುದು, ನಿನ್ನ ಆತ್ಮವನ್ನು ಕಳೆದುಕೊಂಡರೆ ಏನು ಪ್ರಯೋಜನ? ಏನು ಪ್ರಯೋಜನವಿಲ್ಲ. ಎಷ್ಟೋ ಜನರು ನೋಡಿ, ಶತ್ರುತ್ವದಿಂದ, ವೈರಾಗ್ಯದಿಂದ ಮತ್ತೊಬ್ಬರನ್ನ ನಾಶ ಮಾಡುವುದನ್ನ, ಮತ್ತೊಬ್ಬರ ಮೇಲೆ ಅಪವಾದ ಹೊರಿಸಿ ಅವರನ್ನ ದೂಷಿಸಿ ನಿಂದಿಸುವಂತೆ ಮಾಡುವುದನ್ನ ಯೋಚನೆ ಮಾಡಿ. ಆದರೆ ದೇವರು ನಿನಗೆ ಎಲ್ಲ ವಿಧದಲ್ಲಿಯೂ ಸಂರಕ್ಷಣೆಯನ್ನು ಕೊಡುತ್ತಲೇ ಇದ್ದಾರೆ. ಕೀರ್ತನೆಗಾರ ಹೇಳುತ್ತಾನೆ ಅರವತ್ತೆರಡನೇ ಅಧ್ಯಾಯ ಎರಡನೇ ವಾಕ್ಯದಲ್ಲಿ, ಆತ ನನಗೆ ದುರ್ಗ, ರಕ್ಷಕ, ಶರಣು, ನಾನೆಂದಿಗೂ ಕದಲಿ ಬೀಳನು. Amen, hallelujah, amen, hallelujah, amen, hallelujah. ನೋಡಿ, ಎಂಥ ಚಂದ ವಾಕ್ಯವನ್ನು ಹೇಳುತ್ತಾನೆ ಕೀರ್ತನೆಗಾರ. ಎಷ್ಟು ವಿಶ್ವಾಸವನ್ನು ತನ್ನ ಹೃದಯದಲ್ಲಿ ಇರಿಸಿಕೊಂಡಿದ್ದಾನೆ. ಓ ನನ್ನ ಸಹೋದರ ಸಹೋದರಿ, ಈ ವಿಶ್ವಾಸ ನಿನ್ನಲ್ಲಿದೆಯೇ? ಈ ಒಂದು ವಿಶ್ವಾಸ ನಿನ್ನೊಳಗಿದೆಯೇ? ನನ್ನ ದೇವರು ನನ್ನೊಡನೆ ಇದ್ದಾರೆ ಎಂಬ ವಿಶ್ವಾಸವಿದೆಯೇ? ಅಥವಾ ನನ್ನ ಹಣ ನನಗಿದೆ, ಬ್ಯಾಂಕ್ ಬ್ಯಾಲೆನ್ಸ್ ನನಗಿದೆ, ಮನೆ ನನಗಿದೆ, ನನಗೆ ಒಳ್ಳೆ ಆರೋಗ್ಯ ಇದೆ, ನನಗೆ ಬಿಸ್ನೆಸ್ ಇದೆ, ನನಗೆ ಏನು ಕೊರತೆ ಇಲ್ಲ, ನನಗೆ ಮಿತ್ರರಿದ್ದಾರೆ, ನನಗೆ ಸಹಾಯ ಮಾಡೋರಿದ್ದಾರೆ, ನನಗೆ ಎಸ್ಟೇಟ್ ಇದೆ, ಹೀಗೆ ಅನೇಕ ವಿಧದಲ್ಲಿ ನೀನು ಮೆಲುಕು ಹಾಕಿ ಜೀವಿಸುತ್ತಿರಬಹುದಲ್ಲವೇ? ಅವುಗಳಾವುದು ನಿನಗೆ ರಕ್ಷಣೆಯನ್ನು ಕೊಡುವುದಿಲ್ಲ. ಅವುಗಳಿದ್ದರೂ ಸಹ ಕ್ಷಣಾರ್ಥದಲ್ಲಿ ನಿನ್ನನ್ನು ಬಿಟ್ಟು ಹೋಗುತ್ತದೆ. ನನ್ನ ಸಹೋದರ ಸಹೋದರಿ, ಚಿಂತಿಸು, ಚಿಂತಿಸು. ಇದುವರೆಗೂ ನಿನ್ನ ಕೈಯಲ್ಲಿರುವುದನ್ನು ಕುರಿತು ನೀನು ಆಲೋಚಿಸಿ ಮುನ್ನಡೆದೆ, ಇನ್ನೂ ಹಾಗೆ ಜೀವಿಸಬೇಡ. ನಿನ್ನ ಕೈಯಲ್ಲಿರುವುದನ್ನು ದೇವರಿಗೆ ಬಿಟ್ಟು ಬಿಡು. ಸ್ವಾಮಿ, ನೀನು ಕೊಡುವುದೇ ಶಾಶ್ವತ, ನಿನ್ನ ನಿತ್ಯ ಜೀವವೇ ನನಗೆ ಶಾಶ್ವತ, ನೀನು ನನಗೆ ಕೊಡುವ ರಕ್ಷಣೆಯೇ ನನಗೆ ಶಾಶ್ವತ, ನೀನು ನನಗೆ ಕೊಡುವ ಉದ್ಧಾರವೇ ನನಗೆ ಶಾಶ್ವತ. ಯೇಸುವೇ, ನನ್ನ ಮೇಲೆ ಕರುಣೆ ತೋರಿ, ದಯೆ ತೋರಿರಿ ಎಂದು ವಿಶ್ವಾಸದಲ್ಲಿ ಪ್ರಾರ್ಥಿಸು ನನ್ನ ಸಹೋದರ ಸಹೋದರಿ. ಕೀರ್ತನೆಗಾರ ಅರವತ್ತೆರಡನೇ ಅಧ್ಯಾಯ ಎರಡನೇ ವಾಕ್ಯದಲ್ಲಿ ಹೇಳುತ್ತಾನೆ, ಆತ ನಿನಗೆ ದುರ್ಗ, ರಕ್ಷಕ, ಶರಣು, ನಾನೆಂದಿಗೂ ಕದಲಿ ಬೀಳನು. ಹೌದು ಪ್ರಿಯ, ನಿನ್ನ ದೇವರು ನಿನ್ನೊಡನಿರುವಾಗ ನಿನ್ನನ್ನೆಂದಿಗೂ ಅವರು ಕೈ ಬಿಡುವುದಿಲ್ಲ, ನಿನ್ನ ಕದಲಿ ಹೋಗಲು ಬಿಡುವುದಿಲ್ಲ. ಶತ್ರುಗಳು ಒಂದು ಮಾರ್ಗದಲ್ಲಿ ಬಂದರೆ ಅವರು ಏಳು ಮಾರ್ಗದಲ್ಲಿ ಓಡಿ ಹೋಗುವಂತೆ ಮಾಡುತ್ತಾರೆ. ನಿನ್ನ ಮುಂದೆ ಒಂದು ಬಾಗಿಲು ಮುಚ್ಚಿದರೆ ಒಂಬತ್ತು ಬಾಗಿಲುಗಳನ್ನು ತೆರೆಯುವಂತೆ ಮಾಡುತ್ತಾರೆ. ನಿನ್ನ ಮೇಲೆ ಎಂಥ ಮೊಕದ್ದಮೆಗಳು ಬಂದರು, ಎಂಥ ಅಪವಾದಗಳು ಹೊರಿಸಲ್ಪಟ್ಟರು, ನಿನ್ನ ದೇವರು ನಿನಗೆ ರಕ್ಷೆಯಾಗಿ, ದುರ್ಗವಾಗಿ, ರಕ್ಷಾ ಕವಚವಾಗಿರುತ್ತಾರೆ. ಆ ದೇವರನ್ನು ಸ್ಮರಿಸು. ಕೀರ್ತನೆಗಾರ ಅರವತ್ತೆರಡನೇ ಅಧ್ಯಾಯ ಎರಡನೇ ವಾಕ್ಯ, ಆತ ನಿನಗೆ ದುರ್ಗ, ರಕ್ಷಕ, ಶರಣು, ನಾನೆಂದಿಗೂ ಕದಲಿ ಬೀಳನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಕೀರ್ತನೆ ಅರವತ್ತೆರಡನೇ ಅಧ್ಯಾಯ ವಾಕ್ಯ ಎರಡು. ಆತ ನನಗೆ ದುರ್ಗ, ರಕ್ಷಕ, ಶರಣು, ನಾನೆಂದಿಗೂ ಕದಲಿ ಬೀಳೆನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ಅರವತ್ತೆರಡು ಎರಡನೇ ವಾಕ್ಯ. ಆತ ನನಗೆ ದುರ್ಗ, ರಕ್ಷಕರು, ಶರಣು, ನಾನೆಂದಿಗೂ ಕದಲಿ ಬಿಡೆನು. ದೇವರ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಕೀರ್ತನೆ ಅರವತ್ತೆರಡನೇ ಅಧ್ಯಾಯ ಎರಡನೇ ವಾಕ್ಯ. ಆತ ನನಗೆ ದುರ್ಗ, ರಕ್ಷಕ, ಶರಣು, ನಾನೆಂದಿಗೂ ಕದಲಿ ಬೀಳೆನು. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಸಲ್ಲಲಿ.
ಕೀರ್ತನೆ ಅರವತ್ತೇಳನೇ ಅಧ್ಯಾಯ ಎರಡನೇ ವಾಕ್ಯ. ಆತ ನನಗೆ ದುರ್ಗ ಶರಣು, ರಕ್ಷಕ ಶರಣು, ನಾನೆಂದಿಗೂ ಕದಲಿ ಬೀಳೆನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಸಲ್ಲಲಿ.
ಕೀರ್ತನೆ ಅರವತ್ತೆರಡು ಎರಡನೇ ವಾಕ್ಯ. ಆತ ನನಗೆ ದುರ್ಗ, ರಕ್ಷಕ, ಶರಣು, ನಾನೆಂದಿಗೂ ಕದಲಿ ಬೀಳೆನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಸಲ್ಲಲಿ.
ಅಪ್ಪ ತಂದೆ, ಸ್ತೋತ್ರ ರಾಜ, ವಂದನೆಗಳು ರಾಜ. ಹೌದು ಸ್ವಾಮಿ, ನೀವೇ ನನ್ನ ರಕ್ಷಕ, ದುರ್ಗ, ಕೋಟೆ ಸಕಲವಾಗಿದ್ದೀರಿ ರಾಜ. ನಿಮ್ಮನ್ನು ಮಾತ್ರ ಸ್ವಾಮಿ ಹಗಲಿರುಳು ನನ್ನ ನೋವು ಬರುವಾಗ, ಕಣ್ಣೀರು ಬರುವಾಗ, ದುಃಖ ಬರುವಾಗ, ಅವಮಾನ ಬರುವಾಗ, ನಿಂದನೆ ಬರುವಾಗ, ನನಗೆ ವಿರುದ್ಧವಾಗಿ ಹೋರಾಟವನ್ನು ಮಾಡುವಾಗ, ನನ್ನ ಮೇಲೆ ಇಲ್ಲ ಸಲ್ಲದ ಅಪವಾದಗಳನ್ನು ಹೊರಿಸುವಾಗ ಸ್ವಾಮಿ, ಒಂದೊಂದು ಕ್ಷಣದಲ್ಲಿ ನಾನು ನಿನ್ನನ್ನಲ್ಲವೇ ಸ್ವಾಮಿ ತಲೆ ಎತ್ತಿ ನೋಡುವುದು, ನಿನ್ನನ್ನಲ್ಲವೇ ಸ್ವಾಮಿ ನನ್ನ ಕೂಗಿ ಕರೆಯುವುದು. ಏಕೆಂದರೆ ನೀನೇ ನನ್ನ ದುರ್ಗವಾಗಿದ್ದೀರಿ, ರಕ್ಷಕರಾಗಿದ್ದೀರಿ, ನೀವೇ ನನಗೆ ಸಕಲವಾಗಿದ್ದೀರಿ ಸ್ವಾಮಿ. ಯೇಸುವೇ, ಈ ಬೆಳಗಿನ ಜಾವದಲ್ಲಿ ನಿನ್ನ ಮುಂದೆ ಕುಳಿತು ಈಗ ಈ ಚಿಂತನೆಯಲ್ಲಿ ಒಂದಾಗುತ್ತಿರುವಂತಹ ಈ ನಿನ್ನ ಎಲ್ಲ ಮಕ್ಕಳ ಮೇಲೆ ಕರುಣೆ ತೋರಿರಿ ರಾಜ.
ನೀನು ಇವರೊಂದಿಗಿರುವಾಗ ಇವರು ಕದಲಿ ಬೀಳಲು ಸಾಧ್ಯವಿಲ್ಲ ರಾಜ, ಕುಂದಿ ಹೋಗಲು ಸಾಧ್ಯವಿಲ್ಲ ರಾಜ, ನಿಂದೆಗೆ ಅವಮಾನಕ್ಕೆ ಒಳಗಾಗಲು ಸಾಧ್ಯವಿಲ್ಲ ರಾಜ. ನೀವೇ ಇವರಿಗೆ ದುರ್ಗವಾಗಿ, ನೀವೇ ಇವರಿಗೆ ರಕ್ಷಕರಾಗಿ, ನೀವೇ ಇವರಿಗೆ ಶರಣಾಗಿ, ನೀವೇ ಸ್ವಾಮಿ ಇವರನ್ನು ಕಾದು ಸಂರಕ್ಷಿಸುವ ದೇವರಾಗಿ ಸದಾ ಇವರೊಂದಿಗೆ ಇರಿ ಎಂದು ನಾನು ಪ್ರಾರ್ಥಿಸುತ್ತಾ ಇದ್ದೇವೆ ರಾಜ. ಈ ಚಿಂತನೆಯಲ್ಲಿ ಒಂದಾಗುತ್ತಿರುವಂತಹ ಈ ಮಕ್ಕಳ ಮನಸ್ಸಿನಲ್ಲಿರುವಂತಹ ಭಾರ, ವೇದನೆ, ದುಃಖ, ನೋವು, ಗಾಯ ಎಲ್ಲವನ್ನ ನಿವಾರಿಸಿರಿ ರಾಜ. ಯೇಸುವೇ, ಕರುಣಿಸುವ ಕರ್ತರು ನೀವೇ, ಅನುಗ್ರಹಿಸುವ ದೇವರು ನೀವೇ ಆಗಿದ್ದೀರಿ. ಈ ದಿನದಲ್ಲಿ ಇವರು ಮಾಡುವ ಎಲ್ಲ ಕಾರ್ಯಗಳು ಸಫಲವಾಗಲಿ, ಕೆಲಸಗಳು ಜಯವಾಗಲಿ, ಪ್ರಯಾಣಗಳು ಸುಖಕರವಾಗಲಿ, ಇವರು ಇವರ ಮಕ್ಕಳು ಕುಟುಂಬವು ಉದ್ಧಾರವಾಗಲಿ. ಸ್ವಾಮಿ, ನಿಮಗೆ ಸಾಕ್ಷಿಯಾಗಿ ಈ ಮಕ್ಕಳು ಬಾಳಲು ಬೇಕಾದ ಅನಂತ ಕೃಪೆಯನ್ನು ಇವರಿಗೆ ಕರುಣಿಸಿರಿ ಎಂದು ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ. ಅಮೇನ್,
ಆಮೇನ್.
ಅಮೇನ್, ಅಮೇನ್.
ಆಮೇನ್. ಆಮೇನ್. ಆಮೇನ್.
ಆಮೇನ್.
ಆಮೇನ್.